ರಾಜ್ಯ ಕಾಂಗ್ರೆಸ್ ಸರ್ಕಾರವು ಸರ್ಕಾರಿ ಆಸ್ಪತ್ರೆಯ ಒಳಗೆ ಇರುವ ಜನ ಔಷಧಿ ಕೇಂದ್ರವನ್ನು ಖಾಲಿ ಮಾಡಿಸುವ ನಿರ್ಧಾರ ಕೈಗೊಂಡಿರುವುದನ್ನು ಖಂಡಿಸಿ ಸಿದ್ದಾಪುರ ತಾಲೂಕಾ ಬಿಜೆಪಿ ಮಂಡಳ ಶುಕ್ರವಾರ ತಾಲೂಕಾ ಆಸ್ಪತ್ರೆಯ ಆವರಣದಲ್ಲಿ ಮೌನ ಪ್ರತಿಭಟನೆ ನಡೆಸಿತು. ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯ ಕೆಜೆ ನಾಯ್ಕ್ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸಾರ್ವಜನಿಕರಿಗೆ ಅತಿ ಕಡಿಮೆ ದರದಲ್ಲಿ ಔಷಧಗಳು ಸಿಗಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಕೇಂದ್ರ ಸರ್ಕಾರ ಜನ ಔಷಧಿ ಕೇಂದ್ರವನ್ನು ಸ್ಥಾಪನೆ ಮಾಡಿದೆ. ರಾಜ್ಯ ಸರ್ಕಾರ ನರೇಂದ್ರ ಮೋದಿಯವರ ಪ್ರಾಬಲ್ಯ ಹೆಚ್ಚಾಗುತ್ತೆ, ಅದನ್ನು ಕಡಿಮೆ ಮಾಡಬೇಕು ಎಂಬ ಕಾರಣ ಇಟ್ಟುಕೊಂಡು ಜನ ಔಷಧಿ ಕೇಂದ್ರಗಳನ್ನು ಮುಚ್ಚುವ ಪ್ರಯತ್ನ ಮಾಡಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕಾ ಘಟಕದ ಅಧ್ಯಕ್ಷ ತಿಮ್ಮಪ್ಪ ಮಡಿವಾಳ್, ಬಿಜೆಪಿ ಪ್ರಮುಖ ರವಿ ಹೆಗಡೆ ಹೂವಿನಮನೆ, ಪ್ರಧಾನ ಕಾರ್ಯದರ್ಶಿಗಳಾದ ಎಸ್.ಕೆ. ಮೇಸ್ತಾ, ತೋಟಪ್ಪ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.
ಸಿದ್ದಾಪುರದ ಸಮುದಾಯ ಆರೋಗ್ಯ ಕೇಂದ್ರದ ಹತ್ರ ಮೌನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದರೂ ಪ್ರಮುಖರು ನಾಲ್ಕು ಜನ ವಿಚಾರವನ್ನ ಗಮನಕ್ಕೆ ತರದೇ ಇದ್ರೆ ಇವ್ರು ಯಾಕೆ ಮಾಡ್ತಾರೆ ಅನ್ನುವಂಥ ವಿಚಾರಗಳು ಗೊತ್ತಾಗದೇ ಇರಬಹುದು ಸಾರ್ವಜನಿಕರಿಗೆ. ಆ ಕಾರಣದಿಂದ ಒಂದು ಮೂರ್ನಾಲ್ಕು ಜನ ಅಷ್ಟೇ ವಿಷಯವನ್ನು ಮಾತಾಡ್ತಾರೆ. ಬಂಧುಗಳೇ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಜನೌಷಧಿ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ಮೆಡಿಕಲ್ ಏನು ಮಾಫಿಯಾ ಇದೆಯೋ ಅದರ ಹೊರತಾಗಿ ಸಾರ್ವಜನಿಕರಿಗೆ ಅತಿ ಕಡಿಮೆಯಲ್ಲಿ ಔಷಧಿಗಳು ಸಿಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಜನ ಔಷಧಿ ಕೇಂದ್ರವನ್ನು ಸ್ಥಾಪನೆಯನ್ನು ಮಾಡಿದೆ.
ಹಾಂ ಕಣ, ಇಲ್ಲ, ಬೇಡ ಅಂತ ಹೇಳ್ದೆ ಬಂದೆ. ಅದೇ ನಾಳೆ ಎಲ್ಲ ಕಸ್ಟಮರ್ ಬರ್ತಾರೆ.
ಕೇಂದ್ರ ಸರ್ಕಾರ ನೇರವಾಗಿ ಮಾಡ್ಲಿಕ್ಕೆ ಬರಲ್ಲ.
ಬೆಳಿಗ್ಗೆ ಇರಲ್ಲ, ಸೋಮವಾರ ಬರ್ತೀನಿ.
ರಾಜ್ಯದ ಯಾವುದೇ ಯೋಜನೆಗಳನ್ನು ಜಾರಿ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ಮಾಡಬೇಕಾಗತ್ತೆ.
ಸೋಮವಾರ ಬಂದು
ರಾಜ್ಯ ಸರ್ಕಾರ ಬೇರೆ ವಿಚಾರವನ್ನು ಹಾಕಿ ಈ ಜನೌಷಧಿ ಕೇಂದ್ರಗಳನ್ನ ಮುಚ್ಚೋದ್ರ ಮುಖಾಂತರ
ಅದಕ್ಕೆ ಬೆಳಿಗ್ಗೆ ನನ್ಗೆ ಹೇಳ್ದೆ PDO ಅಧ್ಯಕ್ಷ, PDO ಇವರೆಲ್ಲ.
ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರ ಜನರಿಗೆ ಔಷಧಿಗಳು ಕಡಿಮೆ ದರದಲ್ಲಿ ತಲುಪುವಂತಾಗಬೇಕು, ಬಡ ಜನರಿಗೆ ಔಷಧಿ ಸಿಗಬೇಕು ಅನ್ನುವಂಥ ಉದ್ದೇಶ ಮಾಡಿರ್ತಕ್ಕಂಥ ಜನೌಷಧಿಯ ಕೇಂದ್ರಗಳನ್ನ ಹೇಗೆ ಬಿಟ್ರೆ ನರೇಂದ್ರ ಮೋದಿಯವರ ಪ್ರಾಬಲ್ಯ ಹೆಚ್ಚಾಗುತ್ತೆ, ಅದನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವನ್ನ ಮುಚ್ಚುವ ಸ್ಥಿತಿಗೆ ತಲುಪುವ ರೀತಿಯಲ್ಲಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಹಾಂ, ಇಲ್ಲ, ನಾನು ನಿಮ್ಗೆ ಕೇಳ್ದೆ, ನಾನು ಸಾಯಂಕಾಲದ ಬರಬೇಕು.
ಈಗಾಗಲೇ ಆ ಜನೌಷಧಿ ಕೇಂದ್ರಕ್ಕೆ ಬೇಕಾಗುವಂತ ಸಹಕಾರವನ್ನ ಕೊಡದೇನೆ ಅವು ಮುಚ್ಚುವ ಸ್ಥಿತಿಗೆ ತಂದಿದ್ದಾರೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ನಾವು ವಿರೋಧಿಸ್ತೇವೆ. ರಾಜಕೀಯವನ್ನ ನಾವು ಚುನಾವಣೆಯಲ್ಲಿ ಮಾಡಬಹುದೇ ವಿನಃ ನಾವು ಜನಸಾಮಾನ್ಯರಿಗೆ, ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ತಲುಪಬಹುದಾದಂತ ಈ ಔಷಧಿಯ ವಿಚಾರದಲ್ಲಿ, ಅದು BPನೋ ಶುಗರು ಬೇರೆ ಬೇರೆ ಕಾಯಿಲೆಗಳು ಸಹ 60 ವರ್ಷ 50 ವರ್ಷ ದಾಟಿದಂಥ ವ್ಯಕ್ತಿಗಳಿಗೆ, ಜನಸಾಮಾನ್ಯರಿಗೆ ಸಹಜವಾಗಿ ಬರ್ತಕ್ಕಂಥ ಕಾಯಿಲೆಗಳು ಅಥವಾ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತ ಕೆಲವು ವಿಚಾರಗಳಿರ್ಬೋದು, ಎಲ್ಲದಕ್ಕೂ ಕಡಿಮೆ ರೇಟಿನಲ್ಲಿ ಜನೌಷಧಿ ಕೇಂದ್ರಗಳಲ್ಲಿ ಔಷಧಿಗಳು ಸಿಗ್ತಾ ಇದ್ದವು. ಅಲ್ಲಿ ಮಾರತಕ್ಕಂಥ ಮೆಡಿಕಲ್ ಶಾಪ್ಗಳು ಬೇರೆ ಬೇರೆ ಕಡೆಗೂ ಹೆಚ್ಚಿನ ರೇಟ್ ಕೊಡ್ತಕ್ಕಂಥವರಿಗೆ ಜನ ಹೋಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇನ್ನು ಯಾವುದೋ ಉದ್ದೇಶದ ಕಾರಣದಿಂದ ನಮ್ಮ ಜನೌಷಧಿ ಕೇಂದ್ರಗಳನ್ನ ಮುಚ್ಚುವಂತ ಸರ್ಕಾರದ ಈ ತೀರ್ಮಾನ ಖಂಡನೀಯ ಅಂತ ಹೇಳ್ತಾ, ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಆಸ್ಪತ್ರೆಯ ಎದುರುಗಡೆಗೆ ನಾವು ಈ ದಿನ ಪ್ರತಿಭಟನೆಯನ್ನ ಮೌನವಾಗಿ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯ ಘೋಷಣೆಗಳನ್ನು ಕೂಗೋದು ಮತ್ತೊಂದು ಮಾಡದೇನೆ ಮೌನವಾಗಿ ಪ್ರತಿಭಟಿಸೋದ್ರ ಮುಖಾಂತರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರದ ಆರೋಗ್ಯ ಇಲಾಖೆಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಈ ವಿಷಯವನ್ನ ಪರಿಗಣಿಸಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಇದು ಜನರಿಗೆ ಸಿಗ್ಬೋದಾದಂಥ ಸೌಲಭ್ಯಗಳನ್ನು ಕಡಿಮೆ ದರದಲ್ಲಿ, ಕಡಿಮೆ ರೇಟ್ನಲ್ಲಿ ಕೊಡ್ತಕ್ಕಂಥ ಈ ಯೋಜನೆ ಜಾರಿಗೊಳಿಸುವಂಥದ್ದೇನು ಮೊದಲು ಮಾಡಿದ್ವಿ ಅದನ್ನು ಕಂಟಿನ್ಯೂ ಮಾಡಬೇಕು. ಈಗಾಗಲೇ ಏನು ನಿಲ್ಲಿಸುವಂಥ ಪ್ರಯತ್ನ ನಡೆದಿದ್ಯೋ ಅದನ್ನು ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಭಾರತೀಯ ಜನತಾ ಪಾರ್ಟಿಯ ಸಿದ್ದಾಪುರ ಮಂಡಲದ ವತಿಯಿಂದ ಇವತ್ತಿಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.